ತಿಪಟೂರು.
ಆದರೆ ತೆಂಗಿನಕಾಯಿ ಅಂತಲ್ಲ.
ಸಿಕ್ಕಲ್ಕೊಂಬಾರು, ಆಮೇಲೆ ತಕ್ಕಣ ಅಂತೇಳಿ ಮಂಜಪ್ಪ.
ನಾಗೇಶ್ ಸರ್ ಇದ್ದಲ್ವ ಸರ್, ಅದು ಮಾಡಿರೋದು ನಾವು ಅಲ್ಲ, ನಾವು ಫ್ರೀಡಮ್ ಆಯ್ತು, ಯಾವತ್ತು ಮಾಡಿರಲಿಲ್ಲ ಅಭಿವೃದ್ಧಿ ಕೆಲಸಗಳನ್ನ.
ತಿಪಟೂರು ತಾಲೂಕಿನ ಆಡಳಿತ ಆಹಾರ ಸಂಸ್ಕೃತಿಯನ್ನು ಗೌರವಿಸುತ್ತಿಲ್ಲ ಅನ್ನೋದಕ್ಕೆ ಇದು ಅತ್ಯಂತ ಪ್ರತೀಕವಾಗಿರ್ತಕ್ಕಂಥ ಸ್ಥಳ. ಸಾವಿರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಆಹಾರಗಳನ್ನು, ಅದರಲ್ಲೂ ವಿಶೇಷವಾಗಿ ಮಾಂಸಾಹಾರವನ್ನು ಮಾಡ್ಕೊಂಡು ಊಟ ಮಾಡ್ತಕ್ಕಂಥ ಈ ಜಾಗವನ್ನು ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯತನದಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ವಿಫಲ ಆಗಿದೆ. ಇದರಲ್ಲಿ ಮುಖ್ಯವಾಗಿ ತಾಲ್ಲೂಕು ಆಡಳಿತದ ಮುಖ್ಯಸ್ಥರಾಗಿರ್ತಕ್ಕಂಥ ತಹಶೀಲ್ದಾರರು, ತಾಲ್ಲೂಕು ಆಡಳಿತದ ಇನ್ನೊಬ್ಬ ಮುಖ್ಯಸ್ಥರಾಗಿರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾಲೂಕು ಪಂಚಾಯಿತಿಯ ಆಡಳಿತಾಧಿಕಾರಿಗಳು, ಇವರಿಬ್ ಇವರು ಮೂವರ ಒಟ್ಟು ಆಶಯಗಳೇ ಆಹಾರ ಸಂಸ್ಕೃತಿಯ ವಿರುದ್ಧ ಇದಾವೇನೋ ಅನ್ನುವ ರೀತಿಯಲ್ಲಿ ಈ ಇಲ್ಲಿಯ ಪರಿಸರ ಮಾಲಿನ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ. ದಿನದ ದಿನವಹಿ ಇಲ್ಲಿ ಮಾಂಸಾಹಾರವನ್ನು ತಯಾರು ಮಾಡ್ತಕ್ಕಂಥ ಒಂದು ಜಾಗ, ಆದರೆ ಒಂದು ನಯಾ ಪೈಸದ ಸ್ವಚ್ಛತೆಯನ್ನು ಕೂಡ ಇಲ್ಲಿ ಕಾಪಾಡಿಲ್ಲ. ಇಲ್ಲೊಂದು ಸರಿಯಾದಂಥ ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ಚರಂಡಿ ವ್ಯವಸ್ಥೆ ಮಾಡ್ದಲೇ ಎಲ್ಲ ಊಟ ಮಾಡಿದಂಥ ಎಲ್ಲ ಸಾಮಗ್ರಿಗಳನ್ನು ಬೆಟ್ಟಕ್ಕೆ ಹಾಕಿದೆ. ಈ ಒಂದು ರೀತಿಯಲ್ಲಿ ಇಲ್ಲಿ ಈ ಬೆಟ್ಟದ ಪರಿಸರವನ್ನು ಹಾಳಾಗಿದೆ. ಒಂದು ರೀತಿ ಇಲ್ಲಿ ಆಹಾರವನ್ನು ತಯಾರು ಮಾಡ್ಕೊಂಡು ತಿನ್ನುವಂತಹ ಸರಿಯಾದಂಥ ವಾತಾವರಣನೂ ಕೂಡ ಇಲ್ಲ. ಇಲ್ಲಿ ಸ್ಥಳೀಯ ಆಡಳಿತ ಕೇಂದ್ರವಾಗಿರ್ತಕ್ಕಂಥ ಹಿಂಡಿಸ್ಕೆರೆ ಗ್ರಾಮ ಪಂಚಾಯತಿಗೆ ಇವರು ನೋಟಿಸನ್ನು ಕೊಟ್ಟು ಅಲ್ಲಿಯ ಇಲ್ಲಿಯ ದಿನವಹಿ ಸ್ವಚ್ಛತೆಯನ್ನು ಮಾಡಬೇಕು. ವಾರ ವಾರಕ್ಕೊಂದಿನ ಮಾಡೋದಲ್ಲ, ತಿಂಗಳಿಗೊಂದಿನ ಮಾಡೋದಲ್ಲ, ಪ್ರತಿನಿತ್ಯ ಇದರ ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲಾಂದ್ರೆ ಇಲ್ಲಿ ಪ್ರಸಾದ ಅಂತೇಳಿ ಊಟ ಮಾಡ್ಕೊಂಡು ಹೋಗಿದ್ದು ಆ ಆರೋಗ್ಯದ ಮೇಲೆ ಯಾವ ಮಟ್ಟಕ್ಕೆ ಅನಾರೋಗ್ಯವನ್ನು ನಿರ್ಮಾಣ ಮಾಡುತ್ತೆ, ಯಾವ ಮಟ್ಟಕ್ಕೆ ದುಷ್ಪರಿಣಾಮವನ್ನು ನಿರ್ಮಾಣ ಮಾಡುತ್ತೆ ಅಂತೇಳಿ ಈ ಪರಿಸರದವನ್ನು ನೋಡಿದಾಗ ಗೊತ್ತಾಗುತ್ತೆ. ಮನುಷ್ಯರು ಈ ಈ ತಾಲೂಕಿನ ಮನುಷ್ಯರು ಊಟ ಮಾಡ್ತಕ್ಕಂಥ ಜಾಗಗಳಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಹತ್ಯಾಳ್ ಬೆ ನರಸಿಂಹಸ್ವಾಮಿ ಬೆಟ್ಟ. ಈ ಬೆಟ್ಟ ಇಲ್ಲಿ ಈ ಮುಜರಾಯಿ ಟೆಂಪಲ್ಲಿನ ಅಧ್ಯಕ್ಷರು ಸಾಮಾನ್ಯವಾಗಿ ಎ ಸಿ ಅವರಾಗಿರ್ತಾರೆ. ಅವ್ರೇನು ಬರೀ ಉಂಡಿಗಡಿಗೆ ಒಡೆದು ಸರ್ಕಾರಕ್ಕೆ ಹಣ ತಗೊಳಕ್ ಬರ್ತಾರೋ ಅಥವಾ ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಹಿತಾಸಕ್ತಿಯನ್ನು ಇಟ್ಕೊಂಡು ಇಲ್ಲಿ ಆಡಳಿತ ಮಾಡ್ತಾ ಇದ್ದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಎ ಸಿ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲೊಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ವಾತಾವರಣನ ನಿರ್ಮಾಣ ಮಾಡಬೇಕು. ಆಹಾರವನ್ನು ಮನುಷ್ಯರು ಆಹಾರವನ್ನ ತಯಾರು ಮಾಡ್ಕೊಂಡು, ಅದು ಅಲ್ಲದೆ ಮಾಂಸಾಹಾರವನ್ನ ತಯಾರು ಮಾಡ್ತಕ್ಕಂಥದ್ದು ಇನ್ನಷ್ಟು ಪರಿಶುದ್ಧವಾದಂಥ ನೈರ್ಮಲ್ಯಯುತವಾಗಿರ್ತಕ್ಕಂಥ ವಾತಾವರಣದ ಸೃಷ್ಟಿಗೆ ತತ್ಕ್ಷಣವಾಗಿ ಆ ತತ್ಕ್ಷಣವಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತವನ್ನ ಆಗ್ರಹಿಸ್ತಾ ಇದ್ದೀನಿ. ನಮಸ್ಕಾರ.
ಮಾತಾಡಿ ಸರ್.
ಸರ್, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಆ, ನರಸಿಂಹಸ್ವಾಮಿ ಬೆಟ್ಟ ಅಂತ ಹೇಳ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮ್, ಸಖತ್ತು ಭಾಳ ಏನೇ ಹೇಳ್ತಾರೆ ಅಂತಂತಂದ್ರೆ ಭಾಳ ಗಲೀಜುಗಳು. ಆ, ಇಲ್ಲಿ ಬ- ತಹಶೀಲ್ದಾರ್ ಬರ್ತಾರೆ, ಮತ್ತೆ ಎ ಸಿ ಬರ್ತಾರೆ, ಆ, ಎಲ್ಲ ಗೌರ್ಮೆಂಟಿಂದ ಏನೇನು ಇದಾಗಿರ್ತವೆ ಅದೆಲ್ಲ ಬಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟು ಅಲ್ಲಿ ಏನು ಉಂಡಿನ ಎತ್ಕೊಂಡು ಹೋಗ್ತಾರೆ.
ಉಂಡಿನ ಎತ್ಕೊಂಡು ಹೋಗೋ ಕೆಲಸ ಮಾಡ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಗಮನಿಸುವಂಥ ಯಾವ ಕೆಲಸಗಳು ಕೂಡ ಆಗಲ್ಲ. ಇಲ್ಲಿ ವಿಲೇಜ್ ಅಕೌಂಟೆಂಟ್ ಮತ್ತು ವಿ ಎ ಮತ್ತು ಆರ್ ಐ ಎಲ್ಲ ಸುಮ್ಮನೆ ಜಸ್ಟ್ ಬಂದು ಹೋಗ್ತಾರೆ ಅಷ್ಟೇ. ಅವರು ಯಾವ ಕೆಲಸನೂ ಕೂಡ ಮಾಡ ಮಾಡ ಮಾಡುವಂಥ ಅವ್ರಿಗೆ ಇದಿಲ್ಲ ಅನ್ಸುತ್ತೆ ಅಂದ್ ಅನ್ ಅನ್ಕೋತೀನಿ ನಾನಾದರೂ. ಇಲ್ಲೇನಾಗಿದೆ ಅಂತಂದರೆ ಭಾಳ ನೋಡಿ ನೋಡಿ ನೀವು ನೋಡಿದ್ದೀರಾ ಅನ್ಸುತ್ತೆ, ಭಾಳಷ್ಟು ಗಲೀಜಿದೆ. ಪ್ಲಾಸ್ಟಿಕ್ನ ಭಾಳಷ್ಟು ಬಳಸ್ತಾರೆ, ಬಳಸ್ಬಿಟ್ಟು ಸುಮ್ಮನೆ ಬೆಂಕಿ ಇಕ್ಕು ಅಂತ ಏನೋ ಸುಮ್ಮನೆ ಒಂದು ಇದನ್ನು ಮಾಡ್ತಾರೆ. ಭಾಳ ಅವ್ಯವಸ್ಥೆ ಆಗಿದೆ ಇಲ್ಲಿ. ನೋಡೋದಕ್ಕೆ ಅಲ್ಲ ಅಥವಾ ಬೇರೆಯವರಿಗೆ ಪ್ರವಾಸಿ ಇವಾಗ ಬರ್ತಾರೆ, ಬ್ಯಾಂಗ್ಳೂರ್ ಕಡೆಯಿಂದೆಲ್ಲ ಬರ್ತಾರೆ, ಬಂದು ಇದು ನೋಡಿ ಅಸಹ್ಯಕರವಾದಂಥ ಇದು ಪ್ಲೇಸ್ ಇದು. ಹಾಗಾಗಿ ಯಾರಿಗೆ ನಾನು ತಹಶೀಲ್ದಾರ್ ಅವ್ರಿಗೆ ಇದನ್ನು ಮನ ಮನವರಿಕೆ ಆಗ್ಬೇಕು, ಇದನ್ನು ಮನವರಿಕೆ ಆಗಬೇಕು. ಅವರು ಈ ಕೂಡಲೇ ಇದು ಈ ಥರದ್ದೆಲ್ಲ ವ್ಯವಸ್ಥೆನ ಅದನ್ನು ಅವರು ಬದಲಾವಣೆ ತರ ತರುವಂಥ ಕೆಲಸ ಮಾಡಬೇಕು. ಇಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿನಲ್ಲಿ ಇಂಡಸ್ಟ್ರಿಯಲ್ ಗ್ರಾಮ ಪಂಚಾಯತಿ ಒಳಗೊಳ್ಳುತ್ತಿದ್ದು ಅಲ್ಲಿ ಮತ್ತೆ ಇದ್ಯಾವುದು ಗಾರ್ಮೆಂಟ್ಸು, ಇಲ್ಲಿ ಗಾರ್ಮೆಂಟ್ಸ್ ಎಲ್ಲ ಇವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಲಾಭನ ಪಡ್ಕೊಳ್ಳೋಕೆ ಮಾತ್ರನೇ ಅವರು ಸೀಮಿತರಾಗಿರ್ತಾರೆ. ಇಲ್ಲಿ ಇಲ್ಲಿ ಕೆಲಸ ಕಾರ್ಯ ಮಾಡೋದಕ್ಕೆ ಯಾವ ಅವರು ಅಲ್ಲಿ ಈ ವಿಷಯದಲ್ಲಿ ಸಿಂಗಲ್ ಮೀನಿಂಗ್ ಹೇಳ್ತೀನಿ, ದಯಮಾಡಿ ಕ್ಷಮೆ ಇರಲಿ, ಅಯೋಗ್ಯ ಇರ್ತಾರೆ ಇದರಲ್ಲಿ, ತುಂಬ ಅಯೋಗ್ಯರು ಇರ್ತಾರೆ. ಅದಕ್ಕೆ ಇದು ಭಾಳ ಅಕ್ಷಮ್ಯ ಅಪರಾಧ. ಇವನ್ನೆಲ್ಲ ಪಿ ಡಿ ಒ ಆಗಿರ್ಬೋದು ಮತ್ತು ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇದು ಅಕ್ಷಮ್ಯ ಅಪರಾಧ. ಇದು ದಯಮಾಡಿ ಇದು ಅಂತ ಇದು ತಹಶೀಲ್ದಾರ್ ಪರಿಗಣಿಸಬೇಕು, ಮತ್ತು ಈ ಕೂಡಲೇ ನೋಡಬೇಕು. ಮತ್ತು ಪಿ ಡಿ ಒ ಮತ್ತು ಸಂಬಂಧಪಟ್ಟಂಥ ವಿಲೇಜ್ ಅಕೌಂಟೆಂಟು ಮತ್ತು ಏನು ಈ ಆರ್ ಐ ವಿ ಎಗಳು ಇದನ್ನು ಇದನ್ನು ಗಮನಿಸ್ಬೇಕಂತ ಕೆಲಸ ಮಾಡಬೇಕು. ತಾವು ದಯಮಾಡಿ ಇದನ್ನು ಕೂಡಲೇ ಈ ಕೂಡಲೇ ತಗೊಳ್ಳಿ, ಇದನ್ನು ಸ್ವಲ್ಪ ಇದನ್ನು ಮಾಡಿ ಅಷ್ಟೇ.
ಹಾಂ, ನಾನು ತರಲ್ಲ ಈ ಕಡೆ ಗಾಡಿನ.
ಗಾಡಿಲ್ಲ ಇಲ್ಲೇ ಇಲ್ಲೇ ಇಟ್ಟಿದ್ದೀನಿ, ಅಲ್ಲಿ ಇಟ್ಟಿದ್ಯಲ್ಲ ಅಲ್ಲಿ.
ಅಂಕ ಇದೆ ಬಿಡಿ.
ರೂಮ್ಗಳು ಬೇಕಾಗುತ್ತಾ?
ರೂಮ್ ಬೇಕಾಗ್ಬೋದು, ಬೇಕು.
ಕಿಚನ್ಗಳು ಕಿಚನ್ಗಳು ಬೇಕಾಗುತ್ತಾ?
ರೂಮು ಅಂದರೆ ಕಿಚನ್ ಎರಡು ಒಂದೇನೆ.
ಅಲ್ಲಲ್ಲ, ರೂಮು, ಅಡುಗೆ ಹಾಲು, ಊಟದ ಹಾಲು, ಅಲ್ಲ ಊಟದ ಹಾಲು ಕಿಚನ್ ಸಪ್ರೇಟ್ ಇರಬೇಕು.
ರೂಮ್ ಕೊಟ್ಟರೆ ಅಲ್ಲಿ ಅಲ್ಲೇ ಮಾಡ್ಕೊಂತಾರೆ ಅವ್ರು. ಹಾಂ, ಒಂದೊಂದು ರೂಮ್ ಇರುತ್ತೆ, ಅವ್ರು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಹೋಗ್ತಾರೆ.
ಹ್ಞೂ
ರೂಮು ಸ್ವಲ್ಪ ಕಮ್ಮಿ ಇದೆ.
ಹ್ಞೂ ಹ್ಞೂ
ಈ ಶನಿವಾರ ಭಾನುವಾರ ಬಂದರೆ
ಹ್ಞೂ ಒಂದು ತಿಂಗಳಿಗೆ ಎಷ್ಟು ಸಾವಿರ ಜನ ಬರ್ತಾರೆ ಇಲ್ಲಿಗೆ ಸುಮಾರು?
ಬರ್ತಾರೆ. ಒಂದು ಒಂದು ದಿನಕ್ಕೆ ಒಂದು ಒಂದು ಸಾವಿರ ಜನ ಮೇಲೆ ಬರ್ತಾರೆ ಒಂದು ದಿನಕ್ಕೆ.
ಒಂದು ತಿಂಗಳು ಹಾಂ ಒಂದು ತಿಂಗಳಿಗೆ ಅವರೇಜ್ ಎಷ್ಟು ಮರಿ ಬೀಳುತ್ತೆ?
ಇವತ್ತು ಇವತ್ತಲೇ ಒಂದು ತಿಂಗಳಿಗೆ ಒಂದು ಐವತ್ತು ಬೀಳುತ್ತೆ.
ಹ್ಞೂ ಹ್ಞೂ.
ಹ್ಞೂ ಶನಿವಾರ ಭಾನುವಾರ ಜಾಸ್ತಿ.
ಶನಿವಾರ ಭಾನುವಾರ ಎಷ್ಟು ಬೀಳುತ್ತೆ?
ಇವತ್ತ ಒಂದು ಹತ್ತು ಬಿದ್ದಿದೆ.
ಹತ್ತು ಬಿದ್ದಿದೆ.
ಹಾಂ, ಶನಿವಾರ ಭಾನುವಾರ ಮಂಗಳವಾರ ದಿನ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ. ಅಂದರೆ ನಿಯರ್ ಅಬೌಟ್ ಒಂದು ನೂರು ಬೀಳುತ್ತೆ ಒಂದು ತಿಂಗಳ.
ಅದೇ ಹಾಂ ಬೀಳುತ್ತೆ.
ಹಾಂ ಹಾಂ ಹಾಂ. ಕುರಿ ಕೋಳಿ ಎಲ್ಲ ನಡೆಯುತ್ತೆ.
ಕುರಿ ಕೋಳಿ ಎಲ್ಲ ಎರಡೇ, ಇನ್ನೇನಿಲ್ಲ.
ಎರಡೇ. ಹಾಂ.
ಸ್ವಚ್ಛತೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ ನೀವು?
ಯಾರು ಹೇಳಿದ್ರೆ ಕೇಳಲ್ಲ.
ಏನಂತಾರೆ ಅವರು ಅಧಿಕಾರಿಗಳು?
ಅವ್ರನ್ನ ಕೇಳಿದ್ರೆ ಹೇಳಿದ್ದೀವಿ ಅಂತಾರೆ, ಅವ್ರು ಹೇಳಿರೋರು ಬಂದು ಮಾಡಲ್ಲ. ಇನ್ನು ಶನಿವಾರ ಭಾನ್ ಶನಿವಾರ ಮಾಡಲ್ಲ, ಮಂಗಳ ಭಾನುವಾರ ಮಾಡಲ್ಲ. ಇನ್ನು ಸೋಮವಾರ ಒಂದಿನ ಬಂದು ಮುಗಿಸ್ಕೊಂಡು ಹೋಗ್ತಾರೆ. ಇನ್ನು ಇನ್ನೊಂದು ನೆಕ್ಸ್ಟ್ ಸೋಮವಾರನೇ ಬರೋದವರು.
ಡೈಲಿ ಸ್ವಚ್ಛತೆ ಮಾಡಲ್ಲ.
ಡೈಲಿ ಮಾಡೋದಿಲ್ಲ, ನೀವೇ ನೋಡಿದ್ದೀರಲ್ಲ.
ನೋಡಿದೆ ನೋಡಿದೆ.
ಹ್ಞೂ. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಮಾತ್ರ ಇಲ್ಲವೇ ಇಲ್ಲ.
ಹ್ಞೂ
ಗಾಡಿಗಳಿಗೆ ಭಾಳ ತೊಂದರೆ ಆಗುತ್ತೆ.
ಹ್ಞೂ.
ಅದು ಅದ್ರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕು.
ನಿಮ್ಮ ಹೆಸರು?
ಪ್ರಸಾದ್ ಅಂತ.
ಪ್ರಸಾದ್ ಅಂತ.
ಹ್ಞೂ ಹಾಂ, ಕೆಂಚರಾಯನ್ ಪೂಜಾರಿ.
ಇಲ್ಲಿ ಕೆಂಚರಾಯನ್ ಪೂಜಾರ. ಹ್ಞೂ. ಪೂಜಾರಿದೊಂದು ವಿಡಿಯೋ ತಗೊಳ್ಳಿ ಪೂಜಾರಿ.
ಹ್ಞೂ,
ಮತ್ತೆ ಅವತ್ತು ಕತ್ಲೆಲ್ಲಿ ಹೋದಿ.
Public complaints.
ಹಾಂ,
ಆಮೇಲೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ ಗಾಡಿಗಳು. ಆಮೇಲೆ ಇಲ್ಲಿ ಕೆಲಸ ಮಾಡೋರು, ಆಮೇಲೆ ಅಲ್ಲಿ ರೂಮ್ ಹತ್ರ ಎಲ್ಲ ಅಚ್ಚುಕಟ್ಟು ಮಾಡಲ್ಲ. ಬರೋ ಭಕ್ತಾದಿಗಳಿಗೆ ಭಾಳ ತೊಂದರೆ ಆಗ್ತೈತೆ. ಅದೊಂದು ಸ್ವಲ್ಪ ಗಮನ ಹರಿಸ್ಬೇಕು.
ಇಲ್ಲಿ ಎಷ್ಟು ಜನ ಕ್ಲೀನಿಂಗ್ ಸ್ಟಾಫ್ ಇದ್ದಾರೆ?
ಅದು ಮೇಲ್ಗಡೆ ಗುಮಾಸ್ತರಿಗೆ ಗೊತ್ತು ಸರ್, ನಮಗೆ ಗೊತ್ತಿಲ್ಲ.
ಹೌದಾ?
ನಾರಾಯಣಪ್ಪ ಅವರು ಅವರು.
ಹಾಂ, ಅವ್ರನ್ನ ಕೇಳಿ ಅವ್ರು ಹೇಳ್ತಾರೆ.
ಹೌದಾ?
ಇಲ್ಲಿ ಸಪ್ರೇಟ್ ಕ್ಲೀನಿಂಗ್ನವ್ರು ಇಟ್ಟವರ?
ಸಪ್ರೇಟು ಅಂದರೆ ಸಂಬಳ ಕೊಡ್ತಾರೆ ಅವ್ರಿಗೂ.
ಅಲ್ಲ ಅಲ್ಲ, ಗ್ರಾಮ ಪಂಚಾಯತಿಯವ್ರು ಕ್ಲೀನ್ ಮಾಡ್ತಾರ?
ಅಲ್ಲ, ಕಮ್ಮಿ ಇದು ಮುಜರಾಯಿ ಇಲಾಖೆಯಿಂದಲೇ ಇಲಾಖೆಯಿಂದಲೇ ಇಟ್ಟಿದ್ದಾರೆ.
ಮುಜರಾಯಿ ಇಲಾಖೆಯಿಂದ ಕ್ಲೀನಿಂಗ್ನವ್ರು. ಹಾಂ
ಡೈಲಿ ಕ್ಲೀನ್ ಏನು ಮಾಡಲ್ಲ.
ಹಾಂ
ಇಲ್ಲಿ ಈಗ ನಾನ್ ವೆಜ್ ತಿನ್ನೋರು ಬರ್ತಾರೆ, ತಿನ್ನೋರು ಬರ್ತಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ತೊಂದರೆ ಆಗ್ತೈತೆ.
ಹಾಂ
ಆಮೇಲೆ ಪಾರ್ಕಿಂಗ್ ಮಾತ್ರ ವ್ಯವಸ್ಥೆ ಒಂದು ಸ್ವಲ್ಪನೂ ಇಲ್ಲ. ಶನಿವಾರ ಭಾನುವಾರ ಬಂದರೆ ಪಾರ್ಕಿಂಗ್ ಮಾಡೋಕೆ ಜಾಗನೇ ಇರಲ್ಲ, ಎಲ್ಲ ರೋಡ್ ರೋಡಲ್ಲೇ ಗಾಡಿ ನಿಲ್ಲಿಸ್ಕೊಂಡಿರ್ತಾರೆ.
ಹಾಂ.
ಭಾಳ ಸಮಸ್ಯೆ ಆಗುತ್ತೆ
ನಾನ್ ವೆಜ್ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಮಾಡ್ಬೇಕು ಇಲ್ಲಿ?
ಅದು.